ಬಚ್ಚಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ತೆಕ್ಕೆಗೆ. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿಯ ಬಚ್ಚಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷದ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಏಳು ಹಾಗೂ ಜೆಡಿಎಸ್ ಐದು ಸ್ಥಾನಗಳನ್ನು ಗೆದ್ದುಕೊಂಡಿತ್ತು. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗಾಗಿ ಎರಡೂ ಬಣಗಳ ನಡುವೆ ತೀವ್ರ ಪೈಪೋಟಿ ನಡೆಯಿತು. ಆದರೆ ಕಾಂಗ್ರೆಸ್ ಸರ್ಕಾರದಿಂದ ನಾಮನಿರ್ದೇಶಿತ ಸದಸ್ಯನನ್ನು ಸೇರಿಸಿಕೊಂಡ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳನ್ನು ತಮ್ಮ ಕೈಗೊಳ್ಳುವಲ್ಲಿ ಯಶಸ್ವಿಯಾಯಿತು. ಈ ಮೂಲಕ ಸಂಘದ ಆಡಳಿತವನ್ನು ಸಂಪೂರ್ಣವಾಗಿ ತಮ್ಮ ವಶಕ್ಕೆ ತರಲು ಕಾಂಗ್ರೆಸ್ ಮುಖಂಡರು ಶ್ರಮವಹಿಸಿದರು. ಅಧ್ಯಕ್ಷರಾಗಿ ಬಿವೈ ನಾರಾಯಣಸ್ವಾಮಿ ಮತ್ತು ಉಪಾಧ್ಯಕ್ಷರಾಗಿ ನಾಗರತ್ನಮ್ಮ ಪಾಪಣ್ಣ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಡೈರಿಯ ನಿರ್ದೇಶಕರು ಸೇರಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ನಾಯಕರಾದ ರಾಜುಗೌಡ ಅವರನ್ನು ಭೇಟಿ ಮಾಡಿ ಸನ್ಮಾನಿಸಿ ಸಂಭ್ರಮವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ರಾಜುಗೌಡ ಮಾತನಾಡಿ, ಸಂಘದ ಎಲ್ಲ ಹಾಲು ಉತ್ಪಾದಕರಿಗೆ ಸಮಾನ ಅವಕಾಶ ಕಲ್ಪಿಸಿ ಸಂಘವನ್ನು ಸಾಮರಸ್ಯದಿಂದ ಮುನ್ನಡೆಸಬೇಕು ಎಂಬ ಸಲಹೆ ನೀಡಿದರು. ಈ ಮೂಲಕ ಬಚ್ಚಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಕಾಂಗ್ರೆಸ್ ವಶಕ್ಕೆ ಸೇರಿದೆ.
ಕೊತ್ತನೂರು ಗ್ರಾಮ ಪಂಚಾಯತಿಯ ಬಚ್ಚನಹಳ್ಳಿ ಹಾಲು ಉತ್ಪಾದ ಬಚ್ಚಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೀತು.
ಬಚ್ಚಹಳ್ಳಿ.
ಅದು ತುಂಬ ಪೈಪೋಟಿಗಳ ನಡುವೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಏಳು ಜನ ಗೆದ್ದು ಅಲ್ಲಿ ಡೈರಿ ನಮ್ಮ ಕಾಂಗ್ರೆಸ್ ತೆಕ್ಕೆಗೆ ತಂದಿರೋದು ತುಂಬಾ ಹೆಮ್ಮೆಯ ವಿಚಾರ. ಯಾಕಂತಂದರೆ ಆಲ್ಮೋಸ್ಟ್ ಅಲ್ಲಿ ಹದಿನೈದು ದಿನದಿಂದಲೂ ಕೂಡ ತುಂಬ ಪೈಪೋಟಿ ನಡೀತಿತ್ತು. ಇಡೀ ನಮ್ಮ ಹೋಬಳಿನಲ್ಲೇ ಒಂದು ಎಲ್ಲ ಜನ ನೋಡ್ತಿದ್ರು, ಏನಾಗುತ್ತೆ ಬಚ್ಚಳ್ಳಿದು, ಬಚ್ಚಳ್ಳಿ ಡೈರಿ ಏನಾಗ್ಬೋದು ಅಂತ ಅಂದ್ಬಿಟ್ಟು ಎಲ್ಲರೂ ನೋಡ್ತಿದ್ರು. ಯಾಕಂತಂದರೆ ಈಕ್ವಲ್ ಬಂದ್ಬಿಟ್ಟಿತ್ತು. ಈಕ್ವಲ್ ಇರೋದ್ರಿಂದ ಒಂದು ನಾಮಿನಿ ನಮಗೆ ಸರ್ಕಾರದಿಂದ ಇವತ್ತು ಅದಕ್ಕೆ ಶತಪ್ರಯತ್ನ ಪಟ್ಟು ನನ್ನೊಟ್ಟಿಗೆ ಇಲ್ಲಿ ದೇವರಾಜು Devaraj ಅವ್ರನ್ನ ಅವ್ರನ್ನ ನಾಮಿನಿಯಾಗಿ ಮಾಡಿಕೊಂಡು ಸರ್ಕಾರದ ನಾಮನಿರ್ದೇಶನ ಅವ್ರಿಗೆ ಸಿಕ್ ಕೊಡಿಸಿ ಅದರ ಮುಖಾಂತರ ಚುನಾವಣೆ ನಡೆಸಿ ಅಲ್ಲಿ ಆ ಒಂದು ಇವತ್ತು ನಾಮನಿರ್ದೇಶನ ಸಿಕ್ಕಲಿಲ್ಲ ಅಂದಿದ್ರೆ ತುಂಬ ತೊಂದರೆ ಆಗ್ತಿತ್ತು.
B Devaraj
ನಾಮನಿರ್ದೇಶನ ಸಿಕ್ತು. ಒಟ್ಟಾರೆ ಅದಕ್ಕೆ ಸಹಕಾರಿಯಾಗಿ ಇವತ್ತು ನಮ್ಮ ಆ ಡೈರಿನಲ್ಲಿ ಅಧ್ಯಕ್ಷರಾಗಿ
B Y Narayana
B Y Narayanaswamy ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ, ಉಪಾಧ್ಯಕ್ಷರನ್ನಾಗಿ ನಾಗರತ್ನ ನಾಗರತ್ನಮ್ಮವ್ರನ್ನ ಆಯ್ಕೆ ಮಾಡಿ ಆ ಡೈರಿನ ಇವತ್ತು ಕಾಂಗ್ರೆಸ್ ತೆಕ್ಕೆಗೆ ತಗೊಂಡಿದ್ದಾರೆ.
Nagaratnam Nagaratnam.
ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ತಮ್ಗೆಲ್ರಿಗೂ ಒಂದು ಕಿವಿ ಮಾತು ಹೇಳೋದೇನೆಂದ್ರೆ, ಅಲ್ಲಿರುವಂಥ ಹಾಲು ಉತ್ಪಾದಕರನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮುಂದಿನ ದಿನಗಳಲ್ಲಿ ಏನು ನಮ್ದು ಅಲ್ಲಿ ಹನ್ನೆರಡು ಹದಿಮೂರು ಏನು ಮೆಂಬರ್ ಇರುತ್ತೆ ಅಷ್ಟೂ ಮೆಂಬರ್ಗಳನ್ನ ಅಷ್ಟೂ ಸದಸ್ಯರನ್ನ ಗೆಲ್ಲೋ ರೀತಿನ ಮುಂದಿನ ಚುನಾವಣೆಗೆ ಎಷ್ಟಿಗೆ ಅಷ್ಟು ನಮ್ಮ ಸದಸ್ಯರುಗಳೇ ಇರಬೇಕು, ಅಷ್ಟು ಒಳ್ಳೆ ತಾವೆಲ್ಲ ಕೂಡ ಒಳ್ಳೆ ಸಹಕಾರ ಕೊಡ್ಬೇಕಲ್ಲ ಹಾಲು ಉತ್ಪಾದಕರಿಗೆ. ಖಂಡಿತ ಕೊಡ್ತೀರ ಅನ್ನೋ ನಂಬಿಕೆ ಇದೆ. ಒಳ್ಳೇದಾಗ್ಲಿ, ಮುಂದೆ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗಿ ಏನೆಲ್ಲ ಅಲ್ಲಿಗೆ ಅನುದಾನ.